ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಫೆಬ್ರವರಿ ತಿಂಗಳ ಮೀನರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ವಿ. ಮೀನ ರಾಶಿಯವರಿಗೆ, ಪ್ರತಿ ರಾಶಿಯವರಿಗೂ ಕೂಡ ನಾನಾ ರೀತಿಯಾಗಿ ಕೊಂದು ಕೊರತೆಗಳು ಇರ್ತವೆ ಎನ್ನುವಂಥದ್ದು. ಅದು ಯಾವ ರೀತಿ? ನಮ್ಮ ಕುಟುಂಬದಲ್ಲಿ ಸಮಸ್ಯೆ ಇದೆ ಒಂದು. ಎರಡನೇದಾಗಿ ನಾವು ಮಾಡುವಂತಹ ವ್ಯಾಪಾರದಲ್ಲಿ ವೃದ್ಧಿ ಆಗ್ತಾ ಇಲ್ಲ, ಲಾಭ ಸಿಗ್ತಾ ಇಲ್ಲ. ಅಥವಾ ಮೂರನೇದಾಗಿ ನನ್ನ ಮದುವೆ ಅಥವಾ ನನ್ನ ತಮ್ಮನ ಮದುವೆ, ನನ್ನ ಅಕ್ಕನ ಮದುವೆ ಆಗ್ತಾ ಇಲ್ಲ ಅನ್ನುವಂಥದ್ದು ವಧುವರರಿಗೆ ಸಮಸ್ಯೆ. ವ್ಯಾಪಾರ ಮಾಡುವಂಥವರಿಗೆ ವ್ಯಾಪಾರ ಡಲ್ ಆಗ್ತಾ ಇದೆ ಸ್ವಾಮಿ, ನಾವೇನ್ ಮಾಡಬೇಕು ಅನ್ನುವಂಥದ್ದು ವ್ಯಾಪಾರಸ್ಥರಿಗೆ ಸಮಸ್ಯೆ. ಹೀಗೆ ಹಲವಾರು ರೀತಿಯಾಗಿ ಮೀನರಾಶಿಯವರಿಗೆ ಚಿಂತೆಗಳು ಕಾಡುತ್ತವೆ ಅನ್ನುವಂಥದ್ದು. ಯಾಕೆ ಚಿಂತೆಗಳು ಕಾಡ್ತವೆ ಅಂತಂದ್ರೆ, ನಿಮ್ಮ ರಾಶಿಯಲ್ಲಿ ರಾಹು ಇದ್ದಾನೆ. ರಾಹು ನಿಮ್ಮ ರಾಶಿಯಲ್ಲಿ ಸ್ಥಿತನಾದಾಗ ರಾಹು ಒಂದೇ ರೀತಿಯಾಗಿ ಸಂಚಾರವನ್ನ ಮಾಡುವುದಿಲ್ಲ ಅಂತ. ಕ್ಷಣ ಕ್ಷಣಕ್ಕೆ ನಿಮ್ಮ ಮನಸ್ಸು ಪರಿವರ್ತನೆ ಆಗ್ತಾ ಇರುತ್ತೆ. ಕ್ಷಣ ಕ್ಷಣಕ್ಕೆ ನಿಮ್ಮ ಆಲೋಚನೆಗಳು, ನಿಮ್ಮ ಚಿಂತೆಗಳು ಬೇರೆ ಬೇರೆ ರೀತಿಯಾಗಿ ಪರಿವರ್ತನೆ ಆಗ್ತಾ ಇರುತ್ತೆ ಅನ್ನುವಂಥದ್ದು. ರಾಹು ಅಂತಂದ್ರೆ ಒಂದೇ ರೀತಿಯಾಗಿ ಓಡೋಡುದಿಲ್ಲ. ವನ, ಗುಟ್ಟ ಮತ್ತು ಪ್ರದೇಶಗಳಿಗೆ ಕಾರಕನಾಗಿರ್ತಾನೆ ರಾಹು. ಶುಕ್ರ ಉಚ್ಚನಾಗಿ ನಿಮ್ಮ ರಾಶಿಯಲ್ಲಿ ಸ್ಥಿತನಾದರೂ ಕೂಡ ನಿಮಗೆ ಫಲ ಕೊಡಲ್ಲ ಅಂತ. ಏಕೆಂದ್ರೆ ನಿಮ್ಮ ರಾಶಿಯಾಧಿಪತಿಗೂ ಮತ್ತು ಶುಕ್ರನಿಗೂ ಶತ್ರುತ್ವ ಇರುವುದರಿಂದ ಸಾಧಾರಣ ಫಲವನ್ನು ಕೊಡುತ್ತೆ ಅನ್ನುವಂಥದ್ದು. ಒಂದು ಕಡೆ ನಿಮಗೆ ಗುರುಬಲ ಇಲ್ಲ, ಎರಡನೇದಾಗಿ ನಿಮಗೆ ಶನಿಬಲ ಇಲ್ಲ. ಇನ್ನೇನು ಶನಿ ನಿಮಗೆ ನಿಮ್ಮ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಮಾರ್ಚ್ 28ನೇ ತಾರೀಕಿಗೆ ನಿಮ್ಮ ರಾಶಿಗೆ ಶನಿ ಪರಿವರ್ತನೆ ಆಗ್ತಾನೆ. ನೀವೇನಾದ್ರೂ ಯಾರಿಗಾದ್ರೂ ಸಾಲವನ್ನು ಕೊಡ್ತಾ ಇದ್ರೆ ಸಾಲವನ್ನು ಕೊಡೋದನ್ನ ನಿಲ್ಲಿಸಿ ದಯವಿಟ್ಟು.
ಅಥವಾ ನೀವೇನಾದರೂ ಹೊಸದಾಗಿ ವ್ಯಾಪಾರವನ್ನ ಶುರು ಮಾಡ್ತಾ ಇದ್ರೆ ಸಣ್ಣದಾಗಿ ಬಂಡವಾಳವನ್ನು ಹಾಕೊಂಡು ಅದರಲ್ಲೇ ಪುನಃ ಪರಿವರ್ತನೆಯನ್ನ ಮಾಡಿಕೊಂಡು ಅದರಿಂದನೇ ಲಾಭವನ್ನು ತೆಕ್ಕೊಂಡು ಅದರಲ್ಲೇ ವ್ಯಾಪಾರವನ್ನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಸಾಲವನ್ನ ಮಾಡ್ಕೊಂಡ್ರೆ ಸಾಲ ತೀರುವುದಿಲ್ಲ ನಿಮಗೆ. ಇನ್ನು 2.5 ವರ್ಷಗಳ ಕಾಲ ನಿಮ್ಮ ರಾಶಿಯಲ್ಲೇ ಶನಿ ಸ್ಥಿತನಾಗಿರ್ತಾನೆ. ಬಹಳ ಜಾಗ್ರತೆಯಿಂದ ಸಾಲವನ್ನು ಮಾಡ್ಕೊಳ್ಳಿ, ಅಥವಾ ಸಾಲ ಕೊಡುವುದಲ್ಲ ಆಗಲಿ ಬಹಳ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು ಅಂತ. ಇನ್ನ ಬೇರೆ ಏನಾದ್ರೂ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ಬಹಳ ಎಚ್ಚರಿಕೆಯಿಂದ ಬಿಸ್ನೆಸ್ ಅನ್ನ ಮಾಡ್ಕೊಳ್ಳಿ. ಈಗ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ನೀವು ಕೋಟಿಗಟ್ಟಲೆ ದುಡ್ಡು ಹಾಕಿರ್ತೀರಾ, ಅದರಲ್ಲೂ ಕೂಡ ನಿಮಗೆ ಸಮಸ್ಯೆಗಳನ್ನ ಆಗ್ತದೆ. ಅಥವಾ ಜಮೀನ್ ಪತ್ರನೇ ಬಂದಿರಲ್ಲ, ಅಥವಾ ಏನಾದ್ರೂ ಅಲ್ಲಿ ರಿಜಿಸ್ಟರ್ ತೊಂದರೆಗಳು, ಈ ರೀತಿಯಾಗಿ ನಾನಾ ರೀತಿಯಾಗಿ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇರ್ತೀರಾ ಅನ್ನುವಂಥದ್ದು. ಅಥವಾ ಸೈಟ್ ಅನ್ನ ತಗೊಳ್ಳೋಕೆ ಹೋದ್ರು ಕೂಡ ಅಲ್ಲಿ ಏನಾದ್ರೂ ಒಂದು ಮೋಸವನ್ನ ಹೋಗುವಂಥದ್ದು, ಅಥವಾ ಜಮೀನನ್ನ ತಗೊಳ್ಳೋಕೆ ಹೋದ್ರು ಕೂಡ ಅಲ್ಲೂ ಕೂಡ ನಿಮಗೆ ಮೋಸವನ್ನ ಹೋಗುವಂಥದ್ದು. ಈ ರೀತಿಯಾಗಿ ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರಾ ಅನ್ನುವಂಥದ್ದು. ಹಾಗಾದ್ರೆ ನಾವು ಏನು ಮಾಡಬೇಕು ಅಂತಂದ್ರೆ, ಗುರು ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾವೇನೇ ಮಾಡಿದ್ರು ಕೂಡ ನಮ್ಮ ಮನೆ ದೇವರೇ ನಮ್ಮನ್ನ ಕಾಪಾಡೋದು. ಹಾಗಾಗಿ ನಿಮ್ಮ ಮನೆ ದೇವರು ಎಷ್ಟು ಗಟ್ಟಿಯಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ತೀರೋ ಅಷ್ಟೇ ಗಟ್ಟಿಯಾಗಿ ನಿಮ್ಮ ಮನೆ ದೇವರು ನಿಮ್ಮನ್ನ ಕಾಪಾಡ್ತಾನೆ ಅನ್ನುವಂಥದ್ದು. ನಿಮ್ಮ ಹಿಂದೆ, ನಿಮ್ಮ ಬೆನ್ನ ಹಿಂದೆ ನಿಂತುಕೊಂಡು ನಿಮ್ಮನ್ನ ಕಾಪಾಡುವಂಥದ್ದು ನಿಮ್ಮ ಮನೆ ದೇವರು. ಆದ್ರಿಂದ ನಿಮ್ಮ ಮನೆ ದೇವರನ್ನ ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಸೂರ್ಯದೇವನ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಯಶಸ್ಸನ್ನ ಕಾಣ್ತೀರಾ ಅನ್ನುವಂಥದ್ದು. ಹಾಗೆ ರವಿ ಮತ್ತು ಶನಿಯಿಂದ, ರವಿಯಿಂದ ಆತ್ಮಸ್ಥೈರ್ಯಗಳನ್ನು ಸ್ವಲ್ಪ ಕುಗ್ತೀರಾ. ಶನಿಯಿಂದ ಅಂತಂದ್ರೆ ಈ ಕಬ್ಬಿಣ ವ್ಯಾಪಾರ, ಈ ತರ ಸ್ಟೀಲ್ ವ್ಯಾಪಾರ, ಏನಾದ್ರೂ ಒಂದು ವ್ಯಾಪಾರ ಮಾಡ್ತಾ ಇದ್ರೆ ಅದರಲ್ಲಿ ಒಂದು ಸ್ವಲ್ಪ ಹಿನ್ನಡೆಯನ್ನ ಕಾಣಿಸ್ಕೊಳ್ತೀರಾ, ಸರ್ವೇ ಸಾಮಾನ್ಯ ಅದು. ಹಾಗೆ ಬುಧ ಅಂತಂದ್ರೆ ಬುದ್ಧಿಗೆ ಕಾರಕನಾಗಿರ್ತಾನೆ. ನಿಮ್ಮ ಮಕ್ಕಳ ಓದಿನ ವಿಚಾರದಲ್ಲೂ ಸ್ವಲ್ಪ ಹಿನ್ನಡೆ ಆಗ್ತದೆ, ಅಥವಾ ವಿದೇಶ ಪ್ರಯಾಣ ಮಾಡೋಕೆ ಹೋದ್ರೂ ಕೂಡ ಅದರಲ್ಲೂ ಕೂಡ ಹಿನ್ನಡೆ ಆಗ್ತದೆ, ಅಥವಾ ವಿದೇಶದಲ್ಲಿ ಏನಾದರೂ ನೀವು ವ್ಯಾಪಾರೀಕರಣವನ್ನು ಮಾಡಬೇಕು ಅಂದ್ರೂ ಕೂಡ ಅದರಲ್ಲೂ ಕೂಡ ಹಿನ್ನಡೆಯನ್ನ ನೀವು ಅನುಭವಿಸ್ತೀರಾ ಅನ್ನುವಂಥದ್ದು. ಹಾಗಾದ್ರೆ ನಾವು ಏನು ಬಿಸ್ನೆಸ್ ಮಾಡಿದ್ರೆ ಲಾಭವನ್ನ ಗಳಿಸ್ಕೊಳ್ತೀರಾ ಅಂತ, ದವಸ ಧಾನ್ಯಗಳಿಂದ ಈ ಫೆಬ್ರವರಿ ತಿಂಗಳಲ್ಲಿ ನೀವು ವ್ಯಾಪಾರವನ್ನ ಮಾಡಿದ್ರೆ ಅದರಲ್ಲಿ ವಿಶೇಷ ಲಾಭವನ್ನ ಗಳಿಸ್ಕೊಳ್ತೀರಾ ಅನ್ನುವಂಥದ್ದು. ನಮ್ಮ ShreeBasaveshwara jyotishya YouTube channel subscribe ಮಾಡುವುದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳು.